ಅನ್ಪಡ್ MLCಗಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ಇವತ್ತು ಬೀದರ್ ನಗರದ ಪ್ರಮುಖ ರಸ್ತೆಯಾಗಿರ್ತಕ್ಕಂಥ ಶಿವಾಜಿ ವೃತ್ತದಲ್ಲಿ ಹುಮ್ನಾಬಾದ್ನ ಶಾಸಕರಾಗಿರುವಂತಹ ಸಿದ್ದು ಪಾಟೀಲ್ ಅವರು ಹುಮ್ನಾಬಾದ್ನಲ್ಲಿರ್ತಕ್ಕಂಥ ಎರಡು ಅನ್ಪಡ್ MLCಗಳು ಮತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ರಾಜಶೇಖರ್ ಪಾಟೀಲ್ ವಿರುದ್ಧ ಹರಿಹಾಯ್ದಿದ್ದಾರೆ. ಬೀದರ್ ನಗರದಲ್ಲಿ ಹಮ್ಮಿಕೊಂಡಿರುವಂತಹ ಪ್ರತಿಭಟನಾ ರ್ಯಾಲಿಯಲ್ಲಿ ಸಿದ್ದು ಪಾಟೀಲ್ ಅವರು ರಾಜಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್ ಮತ್ತು ಚಂದ್ರಶೇಖರ್ ಪಾಟೀಲ್ ಅವರ ಬಗ್ಗೆ ಬಹಳಷ್ಟು ರೀತಿಗಳಿಂದ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಬಿಜೆಪಿ ಪಕ್ಷ ಹಮ್ಮಿಕೊಂಡಿರುವಂತಹ ಪ್ರತಿಭಟನಾ ರ್ಯಾಲಿ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಹುಮ್ನಾಬಾದ್ನ ಶಾಸಕ ಸಿದ್ದು ಪಾಟೀಲ್ ಅವರು ಏನೆಲ್ಲ ಹೇಳಿದ್ದಾರೆ, ಯಾಕೆ ಹೇಳಿದ್ದಾರೆ, ಯಾವ ಕಾರಣಕ್ಕಾಗಿ ಹೇಳಿದ್ದಾರೆ ಎಂಬುದನ್ನ ಸಂಪೂರ್ಣವಾಗಿರ್ತಕ್ಕಂಥ ಈ ಒಂದು ಸುದ್ದಿಯನ್ನ ನಿಮ್ಮ ಮುಂದೆ ನಾವು ಬಿತ್ತರಗೊಳ್ತೀವಿ. ಅದನ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ರೆ ನೇರವಾಗಿ ಬರೆದು ತಿಳಿಸ್ರಿ. ಆ ಒಂದು ವಿಷಯಕ್ಕಾಗಿ ನಾವು ತೋರಿಸ್ತಾ ಇದ್ದೀವಿ NARANJA EXPRESS ಸುದ್ದಿ ವಾಹಿನಿಯಲ್ಲಿ.
ಕಾಂಗ್ರೆಸ್ಸಿನ ಅನ್ಪಡ್ M L C ಅನ್ಪಡ್ M L C ಅನ್ಪಡ್ M L C ಕಾಂಗ್ರೆಸ್ಸಿನ ಅನ್ಪಡ್ M L C ಏನು ಆ ಕೆಡಿಪಿನಲ್ಲಿ ಯಾವ ತರ ಇರಬೇಕು, ಯಾವ ತರ ಬಿಹೇವಿಯರ್ ಮಾಡ್ಬೇಕು ಅಂತ ಕೂಡ ನಾನು ಅದಕ್ಕಾಗಿ ಅವನಿಗೆ ಅನ್ಪಡ್ ಅಂತ ಇದ್ದೀನಿ ಗೊತ್ತು, ಅವನಿಗೆ ಅನ್ಪಡ್ ಅಂತ ಇದ್ದೀನಿ ಗೊತ್ತು, ಅವನಿಗೆ ಅನ್ಪಡ್ ಅಂತ ಇದ್ದೀನಿ ಗೊತ್ತು, ಅವನಿಗೆ ಅನ್ಪಡ್ ಅಂತ ಇದ್ದೀನಿ ಗೊತ್ತು. ಯಾಕಂತಂದ್ರೆ ಇವತ್ತು ನಮ್ಮನ್ನು ಸುಮಾರು ಏಳು ಲಕ್ಷದ ಐವತ್ ಸಾವಿರ ಜನ ಇವತ್ತು ಆರಿಸಿ ನಮಗೆ ಎಂ ಎಲ್ ಎ ಮಾಡಿದಾರ. ಅವನನ್ನು ಕೂಡ ಇವತ್ತ ಏನ್ ಪ್ರಜ್ಞಾವಂತ ಮತದಾರರು, ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ಸದಸ್ಯರು, ತಾಲೂಕಾ ಪಂಚಾಯತಿನ ಸದಸ್ಯರುಗಳು, ಜಿಲ್ಲಾ ಪಂಚಾಯತಿನ ಸದಸ್ಯರು ಇವತ್ತ ಇವನ್ ಬಂದು ಮುಂದೆ ನಮ್ಮ ಗ್ರಾಮ ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗೆ, ಪುರಸಭೆಗೆ ಏನು ಒಳ್ಳೇದ್ ಮಾಡ್ತಾನಂತ ಇವತ್ತಿಂತ ಪುಣ್ಯಾತ್ಮಗ ಆರ್ಸಿ ಕಳಿಸಿದ್ರು. ಆದ್ರೆ ಗೊತ್ತ ಏನ್ ಮಾಡ್ತಾನೆ ಗೊತ್ತಾ, ಇಡೀ ಜಿಲ್ಲೆನೇ ಅಲ್ಲ ಗೊತ್ತಾ, ರಾಜ್ಯ ರಾಷ್ಟ್ರ ಮಟ್ಟದ ಕೂಡ ಇವತ್ ನೋಡ್ತಾ ಇದೆ ಗೊತ್ತಾ. ಗೊತ್ತ ಅನೇಕ ಕಾಂಗ್ರೆಸ್ ಮುಖಂಡರುಗಳೇ ಗೊತ್ತಾ ಅವನಿಗೆ ಛೀಮಾರಿ ಹಾಕ್ತಾ ಇದಾರ, ಇದು ಮಾಡಿದ ತಪ್ಪ ಅಂತ ಸ್ವಂತ ಪಕ್ಷದವರೇ ಹೇಳ್ತಾ ಇದಾರೆ ಗೊತ್ತಾ. ಅದ್ರ ಜೊತೆ ಜೊತೆಯಲ್ಲಿ ಇನ್ನೊಬ್ಬರು ಇದ್ದಾರೆ ಕಲ್ತಿದ್ದವರು ಎಂ ಎಲ್ ಸಿ, ಇನ್ನೊಬ್ಬರು ಕಲ್ತಿದವರು ಡಾಕ್ಟರ್ ಪಾಪ, ಅವರು ಕೂಡ ಬರ್ತಾ ಇದ್ರು, ಅವರು ಕೂಡ ಬರ್ತಾ ಇದ್ರು. ಆದ್ರೆ ಅಲ್ಲಿ ಮೀಡಿಯಾ ವಿಡಿಯೋ ಕ್ಯಾಮ್ರಾ ನೋಡಿ ಹಿಂದಕ್ಕೆ ಹೋದ್ರು.
ಅಂದ್ರೆ ಇವ್ರದು ಯಾವ ತರ ಮೆಂಟಾಲಿಟಿ ಇದೆ, ಅವ್ರ ಪೈಲನೇ ಪ್ರಿಪೇರ್ ಹಾಕೊಂಡ್ ಬರ್ತಾರೆ ಇವರೆಲ್ಲ, ಮಾತಾಡ್ಕೊಂಡ್ ಬರ್ತಾರೆ ಮುಗರ ಅಣ್ಣ ತಮ್ಮರ್ ಕುಂತ ಮನ್ಯಾಗ. ಅವ್ರ್ ಪೈಲನೇ ಪ್ರಿಪೇರ್ ಹಾಕೊಂಡ್ ಬರ್ತಾರೆ ಇವರೆಲ್ಲ, ಮಾತಾಡ್ಕೊಂಡ್ ಬರ್ತಾರೆ ಮುಗರ ಅಣ್ಣ ತಮ್ಮರ್ ಕುಂತ ಮನ್ಯಾಗ. ಅವ್ರ್ ಪೈಲನೇ ಪ್ರಿಪೇರ್ ಹಾಕೊಂಡ್ ಬರ್ತಾರೆ ಇವರೆಲ್ಲ, ಮಾತಾಡ್ಕೊಂಡ್ ಬರ್ತಾರೆ ಮುಗರ ಅಣ್ಣ ತಮ್ಮರ್ ಕುಂತ ಮನ್ಯಾಗ. ಇವತ್ತೆಲ್ಲ ಹೋಗಿ ಹಾಳು ಮಾಡ್ಬೇಕಂತ ಚಲೋ ಮಾಡಕ್ ಮಾತಾಡಲ್ಲ ಅವ್ರು ಯಾವಾಗೂ. ಅವ್ರ ಮನೆ ಕುಂತ ಎದ್ರ ಸಲ್ಕಿನ್ ಮಾತಾಡ್ತಾರಂದ್ರ ಬೀದರ್ ಜಿಲ್ಲೆದಾಗ ಹುಮನಾಬಾದ್ ಯಾವ ತರ ಹಾಳು ಮಾಡ್ಬೇಕಂತ. ಅದೇ ತರ ಇವತ್ತು ಆ ಕೆ ಡಿ ಪಿ ಮೀಟಿಂಗ್ ನಲ್ಲಿ ಕೂಡ ಇವತ್ತೇನು ನಾವು ಇವತ್ತ ಜನರು ಇವತ್ತು ನಮ್ಮನ್ನ ಹಕ್ಕು ಕೊಟ್ಟಿದ್ದಾರೆ. ಇವತ್ತು ನಾವು ಹುಮನಾಬಾದ್ ಬಗ್ಗೆನೇ ಅಲ್ಲ, ಜಿಲ್ಲೆ ಬಗ್ಗೆ ಅಲ್ಲ, ಇಡೀ ರಾಜ್ಯದಲ್ಲೇ ನಾವು ಯಾವುದೇ ಬಗ್ಗೆದ ಪ್ರಶ್ನೆ ಮಾಡುವಂತ ಹಕ್ಕು ಇವತ್ತು ತಾವೆಲ್ಲರೂ ಕೂಡ ಕೊಟ್ಟಿದ್ರಿ ಗೊತ್ತಾ. ಇವತ್ತೇನು ನೀವು ಕೊಟ್ಟಿಲ್ಲ, ಇವತ್ತೇನು ಕಾಂಗ್ರೆಸ್ದವ್ರು ಕೊಟ್ಟಾರ ನಮ್ಗ. ಇವತ್ತು ಹುಮನಾಬಾದ್ ಮತ ಕ್ಷೇತ್ರದ ಮಹಾ ಜನತೆ ಇವತ್ತು ನನ್ನ ಹಕ್ಕು ಕೊಟ್ಟಿದಾರ, ಆ ಕೇಳುವಂತ ಶಕ್ತಿ ನನ್ನ ಹತ್ರ ಇದೆ ಗೊತ್ತಾ. ಆದ್ರೆ ಏನು ಅನುಪಾಲನಾ ವರದಿ ಆ ಸಭೆ ಪ್ರಾರಂಭವಾಗಿನ ಮ್ಯಾಕೆ ನಾನು ಉಸ್ತುವಾರಿ ಸಚಿವರಿಗೆ, ಅಧ್ಯಕ್ಷರಿಗೆ ಕೇಳಿದೆ, ತಾವು ಏನು ಮೊದಲಿನ ಒಂದು ಸಭೆ ತಗೊಂಡಿದ್ರಿ, ಆ ಅನುಪಾಲನಾ ವರದಿ ಇವತ್ತ ಉತ್ತರ ಕೊಡ್ಬೇಕಂದಾಗ ಉತ್ತರ ಕೊಟ್ಟಿದ್ರು. ಆದ್ರೆ ಅದೇ ಹ್ಯಾಂಗ್ ಕೊಟ್ಟಿದ್ರು ಅಂತಂದ್ರ ಗಾಡಿ ಮ್ಯಾಗ ದಿಪ್ಪ ಇಟ್ಟಿದ್ದಪ್ಲೆ, ನಾ ಆ ಕಡೆ ಇಲ್ಲ ಈ ಕಡೆ ಇಲ್ಲ, ಏನೂ ಇಲ್ಲ, ಯಾವುದೂ ಇಲ್ಲ, ಫಿಫ್ಟಿ ಬಿ ಇಲ್ಲ, ಟೆನ್ನೇ ಇಲ್ಲ. ನಾನ್ ಕೇಳಿದೆ, ಇವತ್ತು ಹುಮನಾಬಾದ್ ಸರ್ವೆ ನಂಬರ್ ದೋನ್ಸೆ ಚಾರ್ ದೋನ್ಸೆ ಪಾಂಚ್ ಎಲ್ಲರಿಗೂ ಕೂಡ ಹುಮನಾಬಾದ್ ಅವ್ರಿಗೆ ಇದ್ದಿರ್ಬೇಕು, ಗೊತ್ತಿದ್ದಿರ್ಬೇಕು. ಯಾವಾಗ ದೋನ್ಸೆ ಚಾರ್ ದೋನ್ಸೆ ಪಾಂಚ್ ಒಬ್ಬ ದಲಿತ ಮುಖಂಡ ಅಂಕುಶ್ ಗೋಖಲೆ ಒಂದು ಮಕ್ಕಳಿಗಾಗಿ ಶಾಲೆ ಕಲ್ತು ಕಟ್ಟಿಸಿರವಾಗ ಶಾಲೆ ಕಟ್ಟಿಸಿರು ಇವ್ರವಾಗ ರಾಜಶೇಖರ್ ಪಾಟೀಲ್ ಶಾಸಕರಿದ್ದರು. ಪಾಪ ಅಂತ ಒಂದು ದಲಿತ ಮುಖಂಡ ಆ ಮಕ್ಕಳಿಗಾಗಿ ಶಾಲೆ ಕಟ್ಟಿಸಿತ್ತಂತಂದ್ರ ದಬ್ಬಳಿಕೆ ಮಾಡಿ ಆ ಶಾಲೆ ಕೆಡಕರು. ಇವರು ಕೂಡ ಅಕ್ರಮ ಮಾಡಿದ್ರು ಆ ಒಂದು ಜಾಗದಲ್ಲಿ. ಆ ಅಧಿಕಾರಿಗಳು ಹೋದಾಗ ನಾಲ್ಕು ಕಲ್ ಖಡಕಿದಪ್ಲೆ ಮಾಡಿ ಮತ್ತೆ ಇವತ್ತು ಕಡ್ಕೊಂಡು ಕೂತಿದ್ದಾರೆ ಗೊತ್ತಾ. ಅದ್ರ ಬಗ್ಗೆ ಕೇಳಿದಾಗ ಇವತ್ತು ನಮ್ಮ ಮಲ್ಕಾಪುರ ಸಾಹೇಬ್ ಬಂದಿದ್ದ ಮ್ಯಾಕ ಥೋಡೆ ಮೆಣಸಿನ್ಕಾಯಿ ಹತ್ತುತ್ತು, ಥೋಡೆ ಹತ್ತುತ್ತು, ಪೂರ ಹತ್ತಿದ್ದಿಲ್ಲ. ಯಾಕಂತಂದ್ರ ಆ ದೋನ್ಸೆ ಚಾರ್ ದೋನ್ಸೆ ಪಾಂಚ್ ಸರ್ವೆ ನಂಬರ್ದಾಗ ಇವತ್ತೇನು ಅವ್ರ ಕಾಲೇಜ್ ಕಟ್ಟಿದ್ರಲ್ಲ ಅದನ್ನು ಕೂಡ ಇಲ್ಲಿಗಲ್ ಇದೆ ಗೊತ್ತಾ. ಇವತ್ತ ಏನು ಸರ್ಕಾರ, ನಾನು ಅದನ್ನು ಕೂಡ ಕ್ವಶನ್ ಮಾಡೀನಿ ಅವ್ರದ್ದು. ಅಲ್ಲೂ ಕೂಡ ನಮ್ಮ ಅಧಿಕಾರಿಗಳು ಇಲ್ಲ ಸರ್, ಅಲ್ಲೂ ಕೂಡ ಎನ್ಕ್ರೋಚ್ ಆಗಿದೆ. ಇವತ್ತು ಸುಮಾರು ಐವತ್ತು ಎಕರೆ ಜಾಗ ಇರ್ಬೇಕಾಗಿತ್ತು, ಆದ್ರೆ ಅಲ್ಲಿ ಎಷ್ಟಿದೆ ಅಂತಂತಂದ್ರೆ ಗೊತ್ತು ನಿಮ್ಗ, ಖಾಲಿ ಮೂವತ್ನಾಲ್ಕು ಎಕರೆ ಇದೆ. ಎಕಡೆ ಇತ್ತು ಮಿಕ್ಕಿದ ಜಾಗ. ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ ಗೊತ್ತಾ? ಸರ್ಕಾರ ಇದ್ರ ಬಗ್ಗೆ ಎಚ್ಕೊಳ್ಬೇಕಲ್ಲ. ಇವತ್ತು ನಾನ್ ಕೇಳ್ತಾ ಇದ್ದೀನಿ, ಆ ಒಂದ್ ಜಾಗದಾಗ ನಮ್ಮ ಸಾರ್ವಜನಿಕರಾಗಿ ಸಾರ್ವಜನಿಕರ ಆಸ್ಪತ್ರೆಗಾಗಿ ಒಂದು ಜಾಗ ಕೊಡು ಅಂತಂದ್ರ ಇವ್ರಿಗೆ ಕೊಡ್ಲಕ್ಕಾಗಲ್ಲ. ಒಂದು ನಮ್ಮ ಮಕ್ಕಳಿಗೆ ಡಿಗ್ರಿ ಕಾಲೇಜ್ ಜಾಗ ಇಲ್ಲ, ಅದು ಕೊಡು ಅಂತಂದ್ರ ಆಗಲ್ಲ. ಆದ್ರೆ ಇಂಥ ಭೂಗಳವರಿಗೆ ಎಕ್ಕರ್ಗಟ್ಲೆ ಲೂಟಿ ಹೊಡಿತಾರ, ಇವ್ರಿಗೆ ಯಾರು ಕೂಡ ಕೇಳೋರಿಲ್ಲ. ಅದಕ್ಕಾಗಿ ಗೊತ್ತ ನಮ್ಮ ಕ್ಷೇತ್ರ ಜನರು ಈ ಸಿದ್ದು ಪಾಟೀಲ್ ನಿಮ್ಮಂತವ್ರಿಗೆ ಕೇಳಕ ನನಗೆ ಆರ್ಸ್ ಕೇಳ್ತಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಹುಮನಾಬಾದ್ ಪೂರಾ ಲೂಟಿ ಹೊಡೆದು ಹೋದ್ರು ಮುಗರಣ ತಮ್ಮರು. ಮತ್ತೆ ಎಲ್ಲಿ ಕಾಲ್ ಚಾಚಾರ ಅಂದ್ರೆ ಬೀದರ್ದ ಕಾಲ್ ಚಾಚಾರ. ಇವತ್ತು ಸಿಖ್ ಜನರದು ಕೂಡ ಅವ್ರಿಗೆ ಸಾಕಾಗಲ್ಲ ಹೊಂಟದ. ಸಿಖ್ ಜನರ ಅವರೊಂದು ಮೈನಾರಿಟಿ. ಇವತ್ತು ಈ ಶ್ರೀ ಗುರು ಗುರುನಾನಕ್ ಫೌಂಡೇಶನ್ ಜೀರೋ ಸಾಹೇಬ್ ಏನ್ ಫೌಂಡೇಶನ್ ಇದೆ, ಅದು ಯಾರ್ದ್ರಿ? ಅದು ಯಾರ್ದು ಎಲ್ಲರಿಗೂ ಕೂಡ ಗೊತ್ತಿದೆ. ಅದು ಒಂದು ಸಿಖ್ ಜನರ ಒಂದು ಧಾರ್ಮಿಕ ಸ್ಥಳ ಇದೆ ಗೊತ್ತಾ. ಅಲ್ಲಿ ಯಾವುದೇ ಕೂಡ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಆ ಫೌಂಡೇಶನ್ ಗುರುನಾನಕ್ ಜಿ ಅವರ ಒಂದು ಇದ್ರಲ್ಲಿ ಆಗ್ಬೇಕು ಗೊತ್ತಾ. ಹಿಂದೂಕ ಏನ್ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದಾಗೆ ಆ ಒಂದು ನಲವತ್ತೆಂಟು ಎಕರೆನಲ್ಲಿ ಅವ್ರು ಎದಕ್ಕೂ ತಗೊಂಡಿದ್ವು ಅಂತಂದ್ರೆ ಅಲ್ಲಿ ಆ ಜನರಿಗೆ, ಇಲ್ಲಿನ ಭಾಗದ ಜನರಿಗೆ ಒಳ್ಳೆ ಎಜುಕೇಶನ್ ಕೊಡ್ಬೇಕು, ಶಿಕ್ಷಣ ಕೊಡ್ಬೇಕಂತ ಆ ಒಂದು ಸಮಯದಲ್ಲೇ ಊಡನಲ್ಲಿ ಕೂಡ ಅವರು ಪರ್ಮಿಷನ್ ಹಾಕಿದ್ರಿ ಗೊತ್ತಾ. ಅಲ್ಲಿ ಒಂದು ಒಳ್ಳೆಯಾದಂತ ಮೆಡಿಕಲ್ ಕಾಲೇಜ್ ತೆಗಿಬೇಕಂತ ಇವತ್ತು ತಗೊಂಡಿದ್ರು. ಆದ್ರೆ ಇವ್ರಂತ ಏನ್ ಭೂಮಾಫಿಯಾಗಳು ಇದಾರೆ ನೋಡ್ರಿ, ಹುಮನಾಬಾದ್ ಇಲ್ಲಿಂದ ಇಲ್ಲಿ ಬಂದ್ ಮಾಡತ್ತ ನೋಡ್ರಿ. ಇವತ್ತು ಇನ್ನೊಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ. ಏನ್ ಗೊತ್ತಾದ್ರ ಅಧ್ಯಕ್ಷರು ಇದ್ದಾರೆ ಗೊತ್ತಾ, ಅದ್ರ ಅಧ್ಯಕ್ಷರು ಇದ್ದಾರ, ಅವರು ಡಿವಿಷನ್ ನಲ್ಲೇ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಇದ್ದಾರೆ ಗೊತ್ತಾ. ಇವತ್ತು ಏರ್ ಫೋರ್ಸ್ ನಲ್ಲಿ ಅನೇಕ ಕೆಲಸಗಳು ಮಾಡ್ತಾ ಇದ್ದಾರ, ಎಲ್ಲಾನು ಕೂಡ ಮಾಡ್ತಾ ಇದ್ದಾರ. ಆದ್ರೆ ಅವ್ರಿಗೆ ಅವ್ರೊಂದ್ ಸಣ್ಣ ಆ ಲೇಔಟ್ ಅವ್ರವರಿಗೆ ಡೆವಲಪ್ಮೆಂಟ್ ಮಾಡಕ್ ಆಗ್ತಿಲ್ಲ. ಇಲ್ಲಿ ಹುಮನಾಬಾದ್ ಅವರಿಗೆ ಬೇಕಾಗಿತ್ತು ಇದು ಡೆವಲಪ್ಮೆಂಟ್ ಮಾಡಕ, ಹುಮನಾಬಾದ್ ಅವರಿಗೆ ಬೇಕಾಗಿತ್ತು. ಇವತ್ತು ಒಳ್ಳೆ ರೀತಿಯಿಂದ ಇತ್ತು ಅಂತಂದ್ರೆ ಅವ್ರಿಗೆ ಯಾಕೆ ಕೊಡ್ತಾರೆ, ಅವ್ರವರೇ ಮಾಡ್ಕೋತೀರ. ಅದ್ರಲ್ಲಿ ಏನೋ ಕಳ್ಳಡಿಕೆ ಮಾಡ್ಬೇಕು, ಕಳ್ಳಡಿಕೆ ಆಗ್ತಾ ಇದೆ, ಇಲ್ಲಿಗಲ್ ಆಗ್ತಾ ಇದೆ ಅಂತ ಇಂಥ ಭೂಮಾಫಿಯಾಗಳಿಗೆ ಹುಮನಾಬಾದ್ ತಂದೆ ಇಲ್ಲಿ ಮಾಡ್ತಾ ಇದ್ದಾರೆ ಗೊತ್ತಾ. ಅದರ ವಿಧವಾಗಿ ಇವತ್ತು ನಾನು ಮಾತಾಡಿನಿ ಗೊತ್ತಾ. ಆ ಮಾತಾಡೋ ಅಂತ ಹಕ್ಕು ನನ್ನ ಕ್ಷೇತ್ರ ಜನತೆ, ಜಿ ಬೀದರ್ ಜಿಲ್ಲೆ ಜನತೆ ನನಗೆ ಕೊಟ್ಟಿದ್ದಾರೆ ಗೊತ್ತಾ. ಆದ್ರೆ ಇವತ್ತು ನೋಡಿ ಏನು ಆ ಒಂದು ನಾನು ಕ್ವಶನ್ ಅಧ್ಯಕ್ಷರಿಗೆ ಕೇಳಿದಾಗ ಅವ ಯಾವ ತರ ಬಂದ್ ನೋಡ್ರಿ, ಅನ್ಪಡ್ ಎಂ ಎಲ್ ಸಿ ಅವ. ಆ ಆ ಇವತ್ತು ನಾನು ಯಾಕೆ ಸುಮ್ಮನೆ ಕುಂತಿರ್ಬೇಕು, ಯಾಕೆ ಸುಮ್ಮನೆ ಕುಂತಿರ್ಬೇಕು? ನಾನು ಇವತ್ತೇನ್ ಕ್ಷೇತ್ರದ ಮಾನ ಜನತೆ ಸಂವಿಧಾನಿಕವಾಗಿ ನನ್ನನ್ನು ಇವತ್ತು ಎಂ ಎಲ್ ಎ ಮಾಡ್ಕೊಂಡಿಸ್ಯಾರಂತ ನನ್ ಕೈ ಕಟ್ಟಿದಿತ್ತು ಗೊತ್ತಾ. ಇವತ್ತು ನನ್ನ ಕೈ ಕಟ್ಟಿದಿತ್ತು. ಅದು ಏನಾರ ಎತ್ತಿಲ್ಲ ಅಂದ್ರೆ ಅವ್ರ ಹಾಲತ್ ಏನಾಯ್ತಿತ್ತು ಅದು ವಿಚಾರ ಮಾಡ್ಬೇಕು ಅವ್ರಿಗೆ. ಆ ಇವತ್ತ ಸಂವಿಧಾನ ಬಗ್ಗೆ ಮಾತಾಡ್ತಾರ. ಇವತ್ತು ಸಂವಿಧಾನಿಕ ಒಂದು ಹುದ್ದೆಯಲ್ಲಿ ನಾವ್ ಎಲ್ಲರೂ ಕೂಡ ಇದ್ದೇವೆ ಗೊತ್ತಾ. ಆ ಒಂದು ಮೀಟಿಂಗ್ ನಲ್ಲಿ ಗೊತ್ತಾ ತಾವು ನೋಡ್ರಿ, ಉಸ್ತುವಾರಿ ಮಂತ್ರಿಗಳಿದ್ದರು, ಇನ್ನೊಬ್ಬರು ಮಂತ್ರಿಗಳಿದ್ದರು, ಎಸ್ ಪಿ ಅವರಿದ್ದರು, ಡಿ ಸಿ ಅವರಿದ್ದರು, ಎಲ್ಲಾ ಜಿಲ್ಲಾ ಎಲ್ಲಾ ಜಿಲ್ಲಾದ ಅಧಿಕಾರಿಗಳು ಕೂಡ ಆ ಒಂದು ಸಭೆಯಲ್ಲಿದ್ದರು. ಇವತ್ತು ಆ ಒಂದು ಏನ್ ನನ್ನ ಮೇಲೆ ಬರ್ತಾ ಇದ್ದ ಆ ಒಂದು ಸಮಯದಲ್ಲಿ ಅದರ ಅಧ್ಯಕ್ಷತೆ ಏನ್ ಈಶ್ವರ್ ಖಂಡ್ರೆ ಅವರು ಕೂಡ ಅವ್ರ ಹತ್ರ ಹೋಗಿ ಯಾಕೆ ಹುಚ್ಚಿಸ್ ಮಾಡತ್ತೀರಿ ಕುಂಡ್ರಿ ಅಂದಾಗ ಅವರಿಗೂ ಕೂಡ ನುಗ್ಗಿಸ್ಕೊಟ್ಟಿದಾರ ಇವತ್ತು, ಅವರಿಗೂ ಕೂಡ ನುಗ್ಗಿಸ್ಕೊಟ್ಟಿದಾರ. ತಾವು ನೋಡ್ರಿ ಗೊತ್ತಾ ವಿಡಿಯೋನಲ್ಲಿ ಗೊತ್ತಾ, ಅಂದ್ರೆ ಅವ್ರು ಯಾವ ತರ ದಬ್ಬಾಳಿಕೆ ಇದೆ, ಅವ್ರ ನತ್ತಾಗ ಏನು ಇಲ್ಲ ಮುಗರ್ದು.
ಅವ್ರು ಬೆಳಿಬೇಕು, ಅವ್ರ ಅಣ್ಣ ತಮ್ಮರು ಬೆಳಿಬೇಕು, ಅವ್ರ ಮಗ ಬೆಳಿಬೇಕು, ಇವು ಬ್ಯಾರೆ ಯಾರು ಕೂಡ ಬೆಳಿಬಾರ್ದು.
ಅವ್ರ ಆಸ್ತಿ ಬೆಳಿಬೇಕು.
ಇವತ್ತು ಕ್ಷೇತ್ರ ಜನ ನಮ್ಮಂತ ಯುವಕರನ್ನು ಇವತ್ತ ಕ್ಷೇತ್ರದ ಶಾಸಕರಾಗಿ ಮಾಡಿರಂದ್ರ ನಾವೆಲ್ಲರೂ ಕೂಡ ಸಂತೋಷ ಪಡಬೇಕು. ಇವತ್ತ ನಾವು ಒಳ್ಳೆ ಯಾವುದೇ ಕೆಲಸ ಮಾಡತ್ತೀವಿ ಅಂತಂದ್ರ ಅದಕ್ಕೆ ಶಬಾಷ್ಗಿರಿ ಕೊಡಬೇಕು. ನೀವು ಶಬಾಷ್ಗಿರಿ ಕೊಡೋದು ಯಾರಿಗೂ ಇಲ್ಲ. ಅದೇನ ಶಬಾಷ್ಗಿರಿ ಹೋಯ್ತದ ನೋಡ್ರಿ, ನಾಕೆ ಅವ್ ನಾಲ್ಕು ಕುರ್ಚಿ ಇರ್ತಾವ ನೋಡ್ರಿ, ಪರ್ಗಳು ಆಡಲ್ಲ, ನಾ ಕುಂಡಿರ್ತೀನಿ ನೀ ಕುಂಡಿರ್ತೀನಿ ಅಂತ. ಈಗ ಅದನ್ನು ಆಟ ಚಾಲು ಆಯ್ತದ ಈಗ. ಯಾಕಂದ್ರ ಹೋಗ್ಯದ ಈಗ ಕೆಳಗಿನ ಗಡಿಗೆ ಹೊಂಟ್ ಹೋಗ್ಯದ, ಮ್ಯಾಗಿನ ತೋಲ್ ದಿನ ತಾಳಲ್ಲ, ವಜಿ ತಾಳ್ತದ. ಕೆಳಗಿಂದ ಅಡಕಿಲ್ ಗಡಿಗೆ ಹೊಡೆದಿನ ಮ್ಯಾಕ ಮ್ಯಾಗಿಂದು ಆಟೋಮೆಟಿಕ್ ಬಿದ್ದು ಹೊಡೆದು ಹೋಯ್ತಾವ. ಈಗ ಮುಂಬರ್ತ ದಿನದಲ್ಲಿ ಅದನ್ನು ಕೂಡ ಕ್ಷೇತ್ರದ ಜಿಲ್ಲೆಯ ಮಹಾಜನ ನಿರ್ಣಯ ತಗೋತಾರ. ಮತ್ತು ಇವತ್ತೇನು ಈ ಒಂದು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಇವತ್ತು ಹುಮನಾಬಾದ್ ಕ್ಷೇತ್ರನೆಲ್ಲ ಇಡೀ ಜಿಲ್ಲೆಯಿಂದ ಔರಾದ್ ಹಿಡ್ಕೊಂಡು ನಮ್ಮ ಬಸವ ಕಲ್ಯಾಣ್, ನಮ್ಮ ಬೀದರ್ ಸೌತ್, ಬೀದರ್ ಬೀದರ ಪಟ್ಟಣ, ಭಾಲ್ಕಿ ಎಲ್ಲಾ ಕಡೆಯಿಂದ ಇವತ್ತು ನಮ್ಮ ಕಾರ್ಯಕರ್ತರು ಬಂದಿದಾರ. ಅದಕ್ಕಾಗಿ ನಾನು ಧನ್ಯವಾದ ಹೇಳ್ತೀನಿ. ಈಗ ಅನೇಕ ವಿಷಯಗಳನ್ನು ಕೂಡ ಈ ಸರ್ಕಾರ ಬಂದ ಮೇಲೆ ತಾವು ನೋಡಿದ್ರಿ ಗೊತ್ತಾ, ಏನ್ ಬಳ್ಳಾರಿ ಬಳ್ಳಾರಿ ವಿಷಯ ಇರ್ಬೋದು, ಇವತ್ತು ಬಳ್ಳಾರಿದಾಗ ಏನಾಗ್ತು, ಹುಬ್ಳಿದಾಗ ಏನಾಗ್ತು, ಅದ್ರ ಬಗ್ಗೆ ಎಲ್ಲ ನಮ್ಮ ಮುಖಂಡರುಗಳು ಮಾತಾಡಿದಾರೆ. ಇನ್ನೊಂದು ನಾನು ಹೇಳಕ್ ಇಚ್ಛೆ ಪಡ್ತೀನಿ, ಎಲ್ಲ ನಮ್ಮ ಕಾರ್ಯಕರ್ತ ಬಾಂಧವರಿಗೆ ಮುಂಬರ್ತ ದಿನದಲ್ಲಿ ಇವತ್ತ ಒಂದು ಶಾಸಕನೇ ಅಲ್ಲ, ನಮ್ಮ ಯಾವುದೇ ಒಂದು ಕಾರ್ಯಕರ್ತನಿಗೂ ಕೂಡ ನಿಮ್ಮ ಕಾಂಗ್ರೆಸ್ದವರು ಇಂಥ ತರ ಮಾಡಿದ್ರಂತಂದ್ರ ನಾವು ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತ ಪರವಾಗಿ ಈ ಇರ್ತೇವಂತ ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇನ್ನೊಂದ್ ಸರ್ತಿ ಏನು ಈ ಅನ್ಪಡ್ ಎಂ ಎಲ್ ಸಿಗಳು ಹರ, ಅದು ನಮ್ಮ ಹುಮನಾಬಾದ್ ಅವ್ರು ಎಲ್ಲರೂ ಅಲ್ಲ. ಈ ಅನ್ಪಡ್ ಎಂ ಎಲ್ ಸಿಗಳು ಹರ, ಅದು ನಮ್ಮ ಹುಮನಾಬಾದ್ ಅವ್ರು ಎಲ್ಲರೂ ಅಲ್ಲ. ಈ ಅನ್ಪಡ್ ಎಂ ಎಲ್ ಸಿಗಳು ಹರ, ಅದು ನಮ್ಮ ಹುಮನಾಬಾದ್ ಅವ್ರು ಎಲ್ಲರೂ ಅಲ್ಲ. ಮತ್ ಬ್ಯಾರೆ ಅರ್ಥ ಆಗ್ಬಾರ್ದು. ಇಂಥ ಅನ್ಪಡ್ ಎಂ ಎಲ್ ಸಿ ನಮ್ಮ ಹುಮನಾಬಾದ್ಲಿಂದ ಮತ್ತ ಅವ್ರ ಸೂತ್ರಧಾರಿ ಒಬ್ಬರು ದೊಡ್ಡ. ಯಾಕಂತಂದ್ರೆ ಇವತ್ತು ನಾವು ಯಾವುದೇ ತಪ್ಪು ಮಾಡಿದ್ವು ಹಿರಿಯರೇ ಅಂದ್ರ ಕಿವಿ ಹಿಡಿದು ಅವ್ರಿಗೆ ಹಿಂಡಬೇಕು. ಆದ್ರೆ ಅಲ್ಲಿನವರು ಮಾಜಿ ಶಾಸಕ ಸಚಿವರಿದ್ದಾರ, ಮಾಜಿ ಶಾಸಕರ ಹ್ಯಾಂಗ್ ನಾಲ್ಕು ಸರ್ತಿಯಾಗ ನನ್ಗೆ ಬರ್ತಾ ಇಲ್ಲ. ಅವ್ ನಾವು ಬಿ ತೊಡೆ ಹುಚ್ಚಾಗಿ ಮಾಡಿದೇವು, ನಮ್ದು ತಪ್ಪದ, ಆ ಅದೇ ನಮ್ದು ತಪ್ಪದ ಅಂತ ಅದೇ ಒಪ್ಕೊಳ್ಳತ್ತೀನಲ್ಲ. ಇವತ್ತು ಯಾರೇ ತಪ್ಪು ಮಾಡ್ಯಾರಂದ್ರ ಅವ್ರಿಗೆ ಕಿವಿ ಹಿಂಡ್ ಹೇಳ್ಬೇಕು. ಏನ್ ಹೇಳ್ತಾರ ಅಂತಂದ್ರ ಪ್ರೆಸ್ ಮೀಟ್ ನಲ್ಲಿ ಇದೇ ತರ ಆಯ್ತು ಅಂತಂದ್ರ ಇದನ್ನು ಕೂಡ ಹುಮನಾಬಾದ್ ಸೆಕೆಂಡ್ ಬಳ್ಳಾರಿ ಆಗ್ತದಂತ. ಇಂತ ನಾವ್ ಅನ್ಸ್ಕೋ ಇದು ಮಾಡ್ಕೋಬೇಕಾ? ಆ ಇಂಥ ನಾಯಕರು ಇಂಥ ರಾಜಕೀಯಗಳು ನಂಬಲ್ಲಿ ಬೇಕಾ? ಆ ಇವತ್ತ ನಾನ್ ಹೇಳಕ್ ಇಚ್ಛೆ ಪಡ್ತೀನಿ, ಇನ್ನ ಎಲೆಕ್ಷನ್ ಆಗಿ ಎರಡೂವರೆ ವರ್ಷ ಮನೆ ಎರಡೂವರೆ ವರ್ಷಕ್ಕೆ ಈ ಹಾಲತ್ತದ ಅವ್ರದ್ದು. ಮುಂದಿನ ದಿನ ಜನರು ಎಲ್ಲಿಗೆ ತೀರ್ಮಾನ ಮಾಡ್ಯಾರ? ಆ ಮುಂದಿನ ತನಕ ಇವ್ರು ಹ್ಯಾಂಗ್ ತಾಳ್ಕೋತಾರ? ದೇವರೇ ಕಾಪಾಡ್ಬೇಕು ಇವ್ರಿಗೆ. ಆ ಜನರ ಕಾಪಾಡಲ್ಲ, ಯಾಕ ಜನರ ಇವ್ರ ಮ್ಯಾಗಿನ ವಿಶ್ವಾಸ ಹೊಂಟ್ ಹೋಗ್ಯಾರ. ಯಾರ ಅವ್ರಿಗೆ ಕಾಪಾಡ್ಬೇಕಂತಂದ್ರ ಅದ್ ದೇವ್ರೇ. ಆ ದೇವ್ರ ಬಿ ಇಂಥ ಗುಣಗಳಿಗೆ ಕಾಪಾಡಲ್ಲ, ಅದು ಬಿ ಹೇಳ್ತೀನಿ ನಾನು. ಹಾ ಅದಕ್ಕಾಗಿ ಇವತ್ತು ಏನು ಈ ತರ ಒಂದು ವರ್ತನೆ ಮಾಡ್ತಾ ಇದಾರೆ, ಒಂದೇ ಇದ್ರಲ್ಲಿ ಇಲ್ಲ. ಇವತ್ತು ಡೆವಲಪ್ಮೆಂಟ್ ಕ್ಷೇತ್ರದಾಗ ತಗೊಳ್ಳಿ, ಯಾವುದೇ ಕ್ಷೇತ್ರದಾಗ ತಗೊಳ್ಳಿ, ಅವರ ಒಂದು ಏನು ಕೆಲಸ ಅಂತಂದ್ರ ಎಲ್ಲಿ ಹಾಳು ಮಾಡ್ಬೇಕಂತಂದ್ರ ಅವ್ರ ಮುಗರಿಗೆ ಟೆಂಡರ್ ಕೊಡ್ರಿ ಗೊತ್ತಾ? ಎಲ್ಲಿ ಹಾಳು ಮಾಡ್ಬೇಕಂತಂದ್ರ ಅವ್ರ ಮುಗರಿಗೆ ಟೆಂಡರ್ ಕೊಡ್ರಿ ಗೊತ್ತಾ? ಎಲ್ಲಿ ಹಾಳು ಮಾಡ್ಬೇಕಂತಂದ್ರ ಅವ್ರ ಮುಗರಿಗೆ ಟೆಂಡರ್ ಕೊಡ್ರಿ ಗೊತ್ತಾ? ಮುಗರು ಖಾಲಿ ಹಾರ, ಅವ್ರ ಮುಗರಿಗೆ ಟೆಂಡರ್ ಕೊಡ್ರಿ, ಏನೇ ಹಾಳು ಮಾಡಿ ಚಲೋದ್ ಮಾಡಲ್ಲ. ಮುಗರು ಖಾಲಿ ಹಾರ, ಅವ್ರ ಮುಗರಿಗೆ ಟೆಂಡರ್ ಕೊಡ್ರಿ, ಏನೇ ಹಾಳು ಮಾಡಿ ಚಲೋದ್ ಮಾಡಲ್ಲ. ಮುಗರು ಖಾಲಿ ಹಾರ, ಅವ್ರ ಮುಗರಿಗೆ ಟೆಂಡರ್ ಕೊಡ್ರಿ, ಏನೇ ಹಾಳು ಮಾಡಿ ಚಲೋದ್ ಮಾಡಲ್ಲ.